मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ಆ ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿ. ಈ ಜನ್ಮ ಜಯಂತಿ ದಿನದಂದು ಆ ಇವತ್ತು ಇಡೀ ದೇಶದಲ್ಲಿ ಒಂದು ನೀಲಿ ನೀಲಿಯ ಬಣ್ಣ ಕಾಣಿಸ್ತಾ ಇತ್ತು. ಮತ್ತು ಆ ಅಂಬೇಡ್ಕರ್ ಪ್ರೇಮಿಗಳು ಹಾಗೆ ಅಂಬೇಡ್ಕರ್ ದ್ವೇಷಿಗಳು ಕೂಡ ಇವತ್ತು ಅಂಬೇಡ್ಕರ್ ಅವರನ್ನ ಆಚರಿಸಲೇಬೇಕಾಯ್ತು, ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡ್ಲೇಬೇಕಾಯ್ತು. ನಮ್ಮ ಚಾನೆಲ್ನ ಆರಂಭದಲ್ಲಿ ನೀವು ಒಂದು ಅಮಿ ಅಮಿತ್ ಶಾ ಅವರ ಒಂದು ವಿಡಿಯೋವನ್ನ ನೋಡ್ತೀರಿ. ಏನಂತಂದ್ರೆ ಅದು ಅವರು ರಾಜ್ಯಸಭೆಯಲ್ಲಿ ಮಾತನಾಡ್ತಕ್ಕಂತ ಒಂದು ಮಾತು. ಏನಂದ್ರೆ ಅಂಬೇಡ್ಕರ್ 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 ಅಂತಂದ್ರೆ ಸ್ವರ್ಗ ಸಿಕ್ಕಲ್ಲ, ನೀವು ಅಂಬೇಡ್ಕರ್ ಹೆಸರು ಬದಲಾಗಿ ದೇವರ ಹೆಸರು ತೆಗೆದುಕೊಂಡ್ರೆ ಏಳು ಜನ್ಮಕ್ಕಾಗಷ್ಟು ನಿಮ್ಗೆ ಪುಣ್ಯ ಸಿಗುತ್ತೆ ಅಂತ ಹೇಳುವ ಮಾತಿದೆ. ಈ ಮಾತು ಈ ಮಾತಿನ ಮೂಲಕ ಅಂದ್ರೆ ಅವರು ಇಡೀ ದೇಶಕ್ಕೆ ಏನ್ ಹೇಳಕ್ ಹೊರಟಿದ್ದಾರೆ ಅಮಿತ್ ಶಾ ಅಂತಂದ್ರೆ, ನೀವು ಅಂಬೇ ಅಂಬೇಡ್ಕರ್ ಹೆಸರನ್ನ ಹೇಳ್ಬಿಡಿ, ದೇವರ ಹೆಸರನ್ನ ಹೇಳಿ. ಇದು ಜಾತ್ಯತೀತ ರಾಷ್ಟ್ರ, ಧರ್ಮಾತೀತ ರಾಷ್ಟ್ರ. ಇದನ್ನೇ ಅಂಬೇಡ್ಕರ್ ಹೇಳಿದ್ದು, ಅದನ್ನೇ ಸಂವಿಧಾನದಲ್ಲಿ ಬರೆದಿದ್ದು. ಇದನ್ನ ರಾಜ್ಯಸಭೆಯಲ್ಲಿ ಆಡಿ ಅದನ್ನ ಅವರು ಅಂಬೇಡ್ಕರ್ಗೆ ಅತ್ಯಂತ ಗೌರವವಾದ ಅವಮಾನ ಮಾಡ್ತಾರೆ, ಅಪಮಾನ ಮಾಡ್ತಾರೆ. ಅದನ್ನ ಅವ್ರು ದಕ್ಕಿಸ್ಕೋತಾರೆ. ಇಪ್ಪತ್ನಾಲ್ಕು ಗಂಟೆ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಟಾರ್ಗೆಟ್ ಕೊಡ್ತಾರೆ. ಪ್ರಧಾನಿ ನರೇಂದ್ರ ಮೋದಿ ಇವರು ರಾಜೀನಾಮೆ ತಗೋಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾರೆ. ಆದ್ರೆ ರಾಜೀನಾಮೆ ಕೊಡಲ್ಲ ಅಮಿತ್ ಶಾ, ಪ್ರಧಾನಿ ಕೇಳಲ್ಲ, ಮತ್ತು ಅವರು ಅದನ್ನ ಅವರ ಹೇಳಿಕೆಯನ್ನ ಸಮರ್ಸ್ಕೊಳ್ತಾರೆ. ಮತ್ತು ಬಿಜೆಪಿಯ ನಾಯಕರು, ಅದರಲ್ಲೂ ದಲಿತ ನಾಯಕರು ಯಾವ ಮಟ್ಟಕ್ಕೆ ಗುಲಾಮರಾಗಿದ್ದಾರೆ ಅಂತಂದ್ರೆ ಅವರು ಬಿಜೆಪಿ ನಾಯಕರು, ಅದರಲ್ಲೂ ಕರ್ನಾಟಕದಲ್ಲಿ ಕೆಲವು ನಾಯಕರನ್ನ ನಮ್ಮ ಚಾನೆಲ್ ಕೂಡ ಮಾತನಾಡಿಸ್ತು. ಅವರು ಇಲ್ಲ, ಅವರು ಆ ರೀತಿ ಹೇಳಿಲ್ಲ, ಅದು ತಿರುಚಲಾಗ್ತದೆ. ಏನ್ ತಿರುಚಲಾಗ್ತದೆ? ಅವರು ಕರೆಕ್ಟ್ ಆಗಿ ಹೇಳಿದಾರೆ. ಅವರು ಅಂಬೇಡ್ಕರ್ ಹೆಸರು ಹೇಳಿದ್ರೆ ನಿಮ್ಗೆ ಸ್ವರ್ಗ ಸಿಗಲ್ಲ, ದೇವರ ಹೆಸರು ಹೇಳ್ಬೇಕು ಅಂದ್ರೆ ಅಂಬೇಡ್ಕರ್ ಹೆಸರು ಹೇಳಬಾರದು. ಆದ್ರೆ ಇವತ್ತು ಅದೇ ಬಿಜೆಪಿ ಇವತ್ತು ಅಂಬೇಡ್ಕರ್ ಹೆಸರನ್ನ ಹೇಳ್ಬೇಕಾಯ್ತು, ಅಂಬೇಡ್ಕರ್ ಆಚರಣೆಯನ್ನ, ಅಂಬೇಡ್ಕರ್ ಜನ್ಮ ಆಚರಣೆಯನ್ನ ಮಾಡ್ಬೇಕು. ಆದ್ರೂ ಆದ್ರೂ ಇಲ್ಲಿ ಈ ಕೆಲವು ಇವತ್ತು ನಿಮ್ಗೆ ಎಲ್ಲಾ ಮೀಡಿಯಾಗಳು ಹೇಳಿದವೆ, ಇನ್ನು ಮೀಡಿಯಾಗಳು ಹೇಳದೇ ಇರತಕ್ಕಂಥ ಅಂಶವನ್ನ ನಾನು ನಿಮ್ ಮುಂದೆ ಹೇಳೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ನಮ್ ನಮ್ ಚಾನಲ್ ಈ ವಿಡಿಯೋ ಯಾಕೆ ಹಾಕ್ತೀರಾ ಅಂತ ಹೇಳಿ ಬಹಳಷ್ಟು ಜನ ಪ್ರಶ್ನೆ ಕೇಳಿದ್ರು. ಮತ್ತೆ ಇವತ್ತು ಹೇಳ್ತಾ ಇದ್ದೀನಿ, ಮತ್ತೆ ಇನ್ನು ಮುಂದೆ ಕೂಡ ನಾವು ಪ್ರತಿದಿನ ನಮ್ಮ ಚಾನಲ್ ಅಲ್ಲಿ ಹೇಳ್ತೀವಿ ಯಾಕೆ ನಾವು ಇದನ್ನ ಆ ವಿಡಿಯೋವನ್ನ ಹಾಕ್ತೀವಿ ಅಂತ. ಅಮಿತ್ ಶಾ ಹೇಳಿದ್ದು ಅಂಬೇಡ್ಕರ್ ಹೆಸರನ್ನು ತಗೋಬೇಡಿ, ದೇವರ ಹೆಸರನ್ನು ತೆಗೆದುಕೊಳ್ಳಿ. ಇದು ನಿಜವಾಗಿ ಅಂಬೇಡ್ಕರ್ ಅವರಿಗೆ ಮಾಡಿದ ಅವಮಾನ, ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನ. ಇದು ಬಿಜೆಪಿಯ ಮನಸ್ಥಿತಿ, ಬಿಜೆಪಿಯ ಮನಸ್ಥಿತಿ. ಸೊ ಇದು ಜನರಿಗೆ ಅರ್ಥ ಆಗ್ಬೇಕು. ಎಲ್ಲಿವರೆಗೂ ನಾವು ಬಿಜೆಪಿಯನ್ನ ಬೆಂಬಲಿಸ್ತೀವೋ ಅಲ್ಲಿವರೆಗೂ ಈ ರೀತಿಯ ಈ ದೇಶದಲ್ಲಿ ಸಂವಿಧಾನ ಇರಲ್ಲ, ಸಂವಿಧಾನ ಬರೆದವ್ರಿಗೂ ಯಾವುದೇ ಒಂದು ಮಾನ್ಯತೆ ಇರಲ್ಲ, ಮತ್ತು ಸಂವಿಧಾನನೇ ಇಲ್ಲ ಅಂತಂದಾಗ ಈ ದೇಶದಲ್ಲಿ ಯಾವ ನಿಯಮಗಳು ಇರೋದಿಲ್ಲ. ಈ ಒಂದು ಗೂಂಡಾ ರಾಜ್ಯ, ಅರಣ್ಯ ಕಾನೂನು ಅಂದ್ರೆ, ಅರಣ್ಯ ಕಾನೂನು ಅಂದ್ರೆ ಬಲಿಷ್ಠರು ಯಾರು ಬಲಿಷ್ಠರಿರ್ತಾರೋ ಅವರು ಈ ದುರ್ಬಲರನ್ನ ಹಿಡಿದು ಬೇಟೆಯಾಡಿ ತಿಂತಾ ಇರ್ತಾರೆ. ಅದು ಜಾತಿಲಿ ಬಲಿಷ್ಠರಾಗಿರ್ಬೋದು, ಧರ್ಮದಲ್ಲಿ ಬಲಿಷ್ಠ ಬಲಿಷ್ಠರಾಗಿರ್ಬೋದು, ಹಾಗೆ ದುಡ್ಡಲ್ಲಿ ಬಲಿಷ್ಠರಾಗಿರ್ಬೋದು. ಇದು ಬಲವಾನ್ ಬಲವಾನ್ ಬಲವಂತ ಬಲ ಬಲಶಾಲಿಗಳ ರಾಷ್ಟ್ರ ಆಗೋಗುತ್ತೆ. ಬಹುಸಂಖ್ಯಾತರ ರಾಷ್ಟ್ರ. ಯಾರು ಬಹುಸಂಖ್ಯಾತರಾಗಿರ್ತಾರೋ ಅವರು ಇನ್ನೊಬ್ಬರನ್ನ ಬಲಿ ಹಾಕೊಂಡು ಬದುಕ್ತಾ ಇರ್ತಾರೆ. ಬದುಕಬೇಕು ಅನ್ನೋ ಒಂದು ಈ ಅರಣ್ಯ ನ್ಯಾಯವನ್ನ ಇವತ್ತು ಬಿಜೆಪಿ ಪ್ರತಿಪಾದಿಸ್ತಾ ಇದೆ, ಹಾಗೆ ಅದನ್ನ ಹೇಳ್ತಾ ಇದೆ. ಇಂತಹ ಅರಣ್ಯ ನ್ಯಾಯದ ವಿರುದ್ಧವೇ ಬಂಡೆದ್ದು ತನ್ನ ಏನು ಮಹರ್ ಜಾತಿಯಲ್ಲಿ ಹುಟ್ಟಿ ಅಲ್ಲಿ ಅಲ್ಲಿಂದ ತಾನು ಅನುಭವಿಸಿದಂತ ಎಲ್ಲ ಕಷ್ಟ ಕೋಟಲೆಗಳನ್ನ ದಾಟ್ಕೊಂಡು ಶಿಕ್ಷಣ ಪಡೆದು ಅಂಬೇಡ್ಕರ್ ಅವರು ಒಂದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಸಂವಿಧಾನ ಕೊಟ್ಟರು. ಆದ್ರೆ ಆ ಸಂವಿಧಾನ ಕೊಡೋದಕ್ಕೆ ಅವ್ರಿಗೆ ಅವಕಾಶ ಆಗಿದ್ದು ಹೇಗೆ ಅಂತಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತು, ಸಂವಿಧಾನ ರಚನಾ ಸಮಿತಿ ಆಯ್ತು. ಸಂವಿಧಾನ ರಚನಾ ಸಮಿತಿಗೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ದು ಕಾಂಗ್ರೆಸ್. ಸಂವಿಧಾನ ರಚನಾ ಸಮಿತಿಯಲ್ಲಿ ಆ ಅಧ್ಯಕ್ಷರನ್ನಾಗಿ ಮಾಡ್ತು, ಕರಡನ್ನ ಅವ್ರಿಗೆ ಕೊಡ್ತು, ಅವರು ಅದನ್ನ ಅಪ್ರೂವಲ್ ಮಾಡೋದಕ್ಕೂ ಕೂಡ ಪೂರ್ತಿ ಸ್ವಾತಂತ್ರ್ಯನ ಅವ್ರಿಗೆ ಕೊಡ್ಲಾಗಿತ್ತು. ಸೊ ಅವ ಅವರ ಕೊಟ್ಟಂತಹ ಕಾನೂನನ್ನೇ ಅಲ್ಲಿ ಸಂಪೂರ್ಣವಾಗಿ ಅಕೈರುಗೊಳಿಸ್ತಾ ಕೊಡಲಾಗಿತ್ತು. ಇದು ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಕೊಟ್ಟಂತಹ ಗೌರವ. ಆದ್ರೆ ಬಿಜೆಪಿ ಆಗ ಜನಸಂಘ, ಆರ್ ಎಸ್ ಎಸ್, ಹಿಂದೂ ಮಹಾಸಭೆಗಳು ಏನ್ ಮಾಡ್ದೋ, ಇದೇ ಅಂಬೇಡ್ಕರ್ ಅವರನ್ನ ಹೀನ ಜಾತಿಯವನು, ನೀನ್ ಎಷ್ಟು ನಿನ್ ನಿನ್ ಬೆಲೆ ಎಷ್ಟು ನಿಂದು ಅಂತ ಹೇಳಿ, ನಿನ್ ಬೆಲೆ ಎಷ್ಟು ಅಂತ ಹೇಳಿ ಆ ಇವರು ಯಾರೋ ಆರ್ ಎಸ್ ಎಸ್ ನ ಆರ್ ಎಸ್ ಎಸ್ ನ ಸಂಸ್ಥಾಪಕರಾದಂತಹ, ಆರ್ ಎಸ್ ಎಸ್ ನ ಮೂಲ ಪುರುಷರಾದಂತಹ ಆ ಒಂದು ನಾಯಕರುಗಳು ಇವರನ್ನ ಟೀಕೆ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಆ ಹೆಗಡೆವಾರ್ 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 ಅಂತೂ ರಾಹುಲ್ ಅಂಬೇಡ್ಕರ್ ಅವರನ್ನ ನಿಮ್ ನಿಮ್ಮ ಯೋಗ್ಯತೆ ಎಷ್ಟು ನಮ್ಗೆ ಗೊತ್ತಿಲ್ವಾ ಅನ್ನೋ ರೀತಿಯಲ್ಲಿ ಕೂಡ ಮಾತನಾಡ್ತಾರೆ. ಹಾಗೆ ಆ ಗುರು ಗೋಲ್ವಾಲ್ಕರ್ ಗುರು ಗೋಲ್ವಾಲ್ಕರ್ ಅವರು ಆ ಟೆನ್ ಅಮೆಂಡ್ಮೆಂಟ್ಸ್ ಅಂತ ಬರೆದಿದ್ದಾರೆ ಇವರು. ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಹತ್ತು ನನ್ನ ನಿಯಮಗಳು ಅಂತ ಬರೆದಿದ್ದಾರೆ. ಈ ಟೆನ್ ಅಮೆಂಡ್ಮೆಂಟ್ಸ್ ನೀವು ಓದ್ಲೇಬೇಕು ನೀವು. ಇದೇ ಆರ್ ಎಸ್ ಎಸ್ ನ ಜೀವ, ಬಿಜೆಪಿಯ ಜೀವ ಮತ್ತು ಈ ಆರ್ ಎಸ್ ಎಸ್ ನಿಂದ ಹುಟ್ಟು ಬಂದಿರತಕ್ಕಂಥ ನರೇಂದ್ರ ಮೋದಿ, ಇವರೆಲ್ಲರ ಒಂದು ಪಾಠ, ಇವ್ರು ಕಲ್ತಿರ್ತಕ್ಕಂಥ ನೀತಿ ಟೆನ್ ಅಮೆಂಡ್ಮೆಂಟ್ಸ್. ಈ ಏನ್ ಟೆನ್ ಅಮೆಂಡ್ಮೆಂಟ್ಸ್ ಇದೆಯಲ್ಲ, ಈ ಟೆನ್ ಅಮೆಂಡ್ಮೆಂಟ್ಸ್ ಅಂಬೇಡ್ಕರ್ ಅವರ ಸಂವಿಧಾನದ ವಿರುದ್ಧವಾಗಿ ಬರ್ತದೆ. ಯಾವಾಗ ಅಂಬೇಡ್ಕರ್ ಸಂವಿಧಾನ ರಚಿಸಿ ಅದನ್ನ ಪ್ರಸ್ತುತಪಡಿಸಿದ್ರು ದೇಶ ಮುಂದೆ, ಆ ಸಂವಿಧಾನವನ್ನ ಅದನ್ನ ಸುಟ್ಟಾಕಿ ಮತ್ತು ಅವರಿಗೆ ಅವರ ನೆಹರೂರವರ ಪುತ್ಥಳಿ, ಹಾಗೆ ಅಂಬೇಡ್ಕರ್ ಅವರ ಪುತ್ಥಳಿ, ಮಹಾತ್ಮ ಗಾಂಧಿಯವರ ಪುತ್ಥಳಿಯನ್ನ ಸುಟ್ಟು ಹಾಕಿದ್ದು, ಅದನ್ನ ನಾಶ ಮಾಡಿದ್ದು ಇದೇ ಬಿಜೆಪಿ ಅಂದ್ರೆ ಜನಸಂಘ, ಆರ್ ಎಸ್ ಎಸ್, ಹಿಂದೂ ಮಹಾಸಭಾ. ರಾಮಲೀಲಾ ಮೈದಾನದಲ್ಲಿ ಇಂಥ ದೊಡ್ಡ ಗಲಾಟೆಯನ್ನ ಮಾಡಿ ಇದು ಇವರು ಇವರು ಕೊಟ್ಟಂತಹ ಅಂಬೇಡ್ಕರ್ ಅವರಿಗೆ ಬಿಜೆಪಿ ಕೊಟ್ಟಂತಹ ಗೌರವ, ಅಂದ್ರೆ ಜನಸಂಘ ಮತ್ತು ಆರ್ ಎಸ್ ಎಸ್ ಹಿಂದೂ ಮಹಾಸಭಾಗಳು ಕೊಟ್ಟಂತಹ ಗೌರವ. ಒಬ್ಬ ದಲಿತ ನೇಮ ಮಾಡಿದ ಕಾನೂನು ನಾವ್ ಯಾಕೆ ಗೌರವಿಸ್ಬೇಕು ಅನ್ನೋದು ಗೋಲ್ವಾಲ್ಕರ್ ಅವರ ಒಂದು ಗೋಲ್ವಾಲ್ಕರ್ ಅವರ ಹೆಗಡೆವಾರ್ ಅವರ ಚಿಂತನೆ ಆಗಿದೆ. ಮತ್ತು ಅಲ್ಲಿ ಆ ಶ್ಯಾಮಾ ಪ್ರಕಾಶ್ ಮುಖರ್ಜಿ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡ್ಬೇಕು ಅನ್ನೋ ಒಂದು ಕೂಡ ಇತ್ತು. ಆದ್ರೆ ಅಲ್ಲಿ ಅದನ್ನೇ ಒಬ್ಬ ಪತ್ರ ಕೂಡ ಬರೆದಿದ್ದಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಏನಂತ ಹೇಳಿ, ಈ ಸಂವಿಧಾನ ರಚನಾ ಸಮಿತಿಯಲ್ಲಿ ನನಗಿಂತ ನನಗಿಂತ ತಜ್ಞರು, ನನಗಿಂತ ಕಾನೂನು ಪಂಡಿತರು ಇದ್ದಾರೆ, ಇವರೆಲ್ಲರೂ ಇದ್ರೂ ಕೂಡ ಕಾಂಗ್ರೆಸ್ ಪಕ್ಷ ನನಗೆ ಮಾನ್ಯತೆ ಕೊಟ್ಟು ನನಗೆ ಸ್ಥಾನಮಾನ ಕೊಟ್ಟಿದೆ, ನಾನು ಇದಕ್ಕೆ ಋಣಿ ಅಂತ ಕೂಡ ಅವರು ಬರೀತಾರೆ ಬರೀತಾರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಆದ್ರೆ ಇವತ್ತು ಬಿಜೆಪಿ ಇಡೀ ದೇಶದ ಜನರ ಮುಂದೆ ಯಾವ ರೀತಿ ಸುಳ್ಳನ್ನು ಹೇಳ್ತಾ ಇದೆ ಅಂತಂದ್ರೆ, ಕಾಂಗ್ರೆಸ್ ಅಂಬೇಡ್ಕರ್ ಅವಮಾನ ಮಾಡ್ತು, ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನ ಸೋಲಿಸ್ತು ಅಂತ. ಈ ಸೋಲಿಸ್ತು ಅನ್ನೋದಕ್ಕೆ ಇವತ್ತು ಪ್ರಕಾಶ್ ಅಂಬೇಡ್ಕರ್ ಪ್ರಕಾಶ್ ಅಂಬೇಡ್ಕರ್ ಇವತ್ತು ನರೇಂದ್ರ ಮೋದಿ ಅವರಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಪ್ರಕಾಶ್ ಅಂಬೇಡ್ಕರ್ ಯಾರು ನಿಮ್ಗೆ ಗೊತ್ತಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೊಮ್ಮಗ. ಇವರು ಹೇಳ್ತಾರೆ, ನರೇಂದ್ರ ಮೋದಿ ಅರ್ಧ ಸುಳ್ಳನ್ನ ಹೇಳ್ಕೊಂಡು ಸತ್ಯ ಅರ್ಧ ಸತ್ಯವನ್ನಷ್ಟೇ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ ಅವ್ರಿಗೆ ಟಿಕೆಟ್ ಕೊಡ್ಲಿಲ್ಲ, ಅಲ್ಲಿ ಅಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಡ್ತೋ ಬಿಡ್ತೋ ಮತ್ತು ಅವರು ಅಲ್ಲಿ ಪ್ರಚಾರ ಮಾಡಿದ್ರೋ ಇಲ್ವೋ ಅದು ಸೆಕೆಂಡ್ರಿ. ಆದ್ರೆ ಅವರನ್ನ ಸೋಲ್ಸೋದಕ್ಕೆ, ಅಂಬೇಡ್ಕರ್ ಅವರನ್ನ ಸೋಲ್ಸೋದಕ್ಕೆ ಪಟ್ಟಾಗಿ ನಿಂತು ಅಲ್ಲಿ ಕೆಲಸ ಮಾಡಿದ್ದು ಆರ್ ಎಸ್ ಎಸ್ ಸಮಾಜ, ಹಿಂದೂ ಮಹಾಸಭಾಗಳು ಅಲ್ಲಿ ಅಲ್ಲಿ ತಮ್ಮ ಅಭ್ಯರ್ಥಿಗಳನ್ನ ಹಾಕಿ ಇಡೀ ಹಿಂದೂ ಹಿಂದೂ ಮತಗಳನ್ನ ಕನ್ಸಾಲಿಡೇಟ್ ಮಾಡಿ ನಮ್ಮೆಲ್ಲರಿಗೂ ನಮ್ಮೆಲ್ಲಾ ಜಾತಿಗಳಿಗೆ ಮೀಸಲಾತಿ ಸಿಗದ ಹಾಗೆ ಮಾಡಿದರೆ, ಬರೀ ಮೀಸಲಾತಿ ಇರೋರ್ಗೆ ಇವರು ಮೀಸಲಾತಿ ಇಂಥವ್ರಿಗೆ ಸಿಗ್ಬೇಕು ಅಂತ ಹೇಳಿ ಪಕ್ಷಪಾತ ಮಾಡಿದರೆ, ಹಿಂದೂಗಳನ್ನ ಹೊಡೆದಿದ್ದಾರೆ ಅಂತ ಹೇಳಿ ಆ ಜನರಿಗೆ ಹಬ್ಸಿ ಆ ಜನರಿಗೆ ಸೊ ಹಿಂದೂ ಮತಗಳ ಕ್ರೋಢೀಕರಣವನ್ನ ಮಾಡೋದಕ್ಕೆ ಅಲ್ಲಿ ಯಶಸ್ವಿ ಆಗ್ತಾರೆ. ಹಾಗಾಗಿ ಅಂಬೇಡ್ಕರ್ ಸೋಲ್ತಾರೆ. ನಿಜವಾಗಿ ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ದು, ಅನ್ಯಾಯ ಮಾಡಿದ್ದು ಇದೇ ಆರ್ ಎಸ್ ಎಸ್, ಹೆಗ್ಡೇವಾರ್, ಗೋಲ್ವಾಲ್ಕರ್ ಅವರ ಟೀಮ್ ಈ ಒಂದು ಕೆಲಸವನ್ನ ಮಾಡಿದ್ರು. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂತಂದ್ರೆ, ಇಲ್ಲಿ ಗೋಲ್ವಾಲ್ಕರ್ ಒಂದು ಒಂದ್ ಕಡೆ ಬರೆದಿದ್ದಾರೆ, ಬರೀತಾರೆ, ಹೇಳ್ತಾರೆ ಅವರು. ಈ ಟೆನ್ ಅಮೆಂಡ್ಮೆಂಟ್ಸ್ ಮಾಡ್ಬೇಕಾದ್ರೆ ಈ ಅಂಬೇಡ್ಕರ್ ಏನೋ ಮಾಡ್ಬಿಟ್ಟು ಹೋಗಿದ್ದಾನೆ ಆ ಸಂವಿಧಾನ, ಈ ಸಂವಿಧಾನದ ಪ್ರಕಾರ ಹತ್ತು ವರ್ಷಕ್ಕೆ ಅಷ್ಟೇ ಇವರಿಗೆ ನಾವು ರಿಸರ್ವೇಶನ್ ಕೊಡ್ಬೇಕು, ಹತ್ತು ವರ್ಷಕ್ಕಿಂತ ಇವ್ರು ಜಾಸ್ತಿ ರಿಸರ್ವೇಶನ್ ಕೊಡಬಾರ್ದು ಅಂತ ಅವನೇ ಹೇಳಿದಾನೆ. ಸೊ ಇನ್ ಮುಂದಕ್ಕೆ ರಿಸರ್ವೇಶನ್ ಕೊಡಬೇಡಿ ಅಂತ ಹೇಳಿ ಹೇಳ್ತಾನೆ ಬರ್ತಾ ಇದಾರೆ, ರಿಸರ್ವೇಶನ್ ಕೊಡಬೇಡಿ, ರಿಸರ್ವೇಶನ್ ಕೊಡಬೇಡಿ ಅಂತ ಹೇಳಿ. ಈ ಅಂಬೇಡ್ಕರ್ ರಿಸರ್ವೇಶನ್ ಕೊಡೋದ್ರಿಂದ ಆ ತಥಾಗತ ತಥಾಗದಿತ ತಥಾಗದಿತ ಅಂದ್ರೆ ತಥಾಗದಿತ ಹರಿಜನರು ಮಜಾ ಮಾಡ್ತಾ ಇದಾರೆ, ಚೆನ್ನಾಗಿ ಅನುಭವಿಸ್ತಾ ಇದಾರೆ ಅಂತ ಹೇಳಿ ಬರೀತಾರೆ, ಹೇಳ್ತಾರೆ. ಇದನ್ನ ಎಲ್ಲ ಕಡೆ ಇದನ್ನ ಹಬ್ಬಿಸ್ತಾರೆ ಆರ್ ಎಸ್ ಎಸ್. ದಲಿತರು ಹರಿಜನ ಹರಿಜನರು ಚೆನ್ನಾಗಿ ಮಜಾ ಮಾಡ್ತಾ ಇದಾರೆ ಮೀಸಲಾತಿಯನ್ನ ಅಂತ ಹೇಳಿ ಮಾತುಗಳನ್ನ ಹಾಕ್ತಾರೆ. ಇದು ಆರ್ ಎಸ್ ಎಸ್ ನ ಬಿಜೆಪಿಯ ನಿಜವಾದ ಅಜೆಂಡಾ ಅಂಬೇಡ್ಕರ್ ಅವ್ರ ಬಗ್ಗೆ, ನಿಜವಾದ ಅಜೆಂಡಾ ಅಂಬೇಡ್ಕರ್ ಅವರ ಸಂವಿಧಾನದ ಬಗ್ಗೆ. ಆದ್ರೆ ಇವತ್ತು ಮತಗಳ ಕ್ರೋಢೀಕರಣಕ್ಕೋಸ್ಕರ, ಹಿಂದೂಗಳ ಒಗ್ಗಟ್ಟನ್ನ, ಹಿಂದೂಗಳನ್ನ ಧ್ರುವೀಕರಣ ಮಾಡೋಕ್ಕೋಸ್ಕರ ಇವತ್ತು ನರೇಂದ್ರ ಮೋದಿ ಮತ್ತು ಬಿಜೆಪಿ ಆರ್ ಎಸ್ ಎಸ್ ತನ್ನದೇ ಆದ ಆ ಎಲ್ಲ ತಪ್ಪುಗಳನ್ನ ಕಾಂಗ್ರೆಸ್ ಮೇಲೆ ಎತ್ತಾಕ್ತಕ್ಕಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡೋ ಪ್ರಯತ್ನವನ್ನ ಬಿಜೆಪಿ ಮಾಡುತ್ತೆ. ಸ್ವತಃ ನರೇಂದ್ರ ಮೋದಿ ಒಬ್ಬ ಟ್ರೋಲರ್ಗಿಂತಲೂ ಟ್ರೋಲ್ ಮಾಡ್ತಕ್ಕಂಥ ಎರಡು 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 ರೂಪಾಯಿನ ಕಿಲುಬು ಕಾಸಿನ ಆ ಒಬ್ಬ ಟ್ರೋಲರ್ಗಿಂತ ಕಡೆಯಾಗಿ ಇವತ್ತು ಅವರು ಮಾತನಾಡಿದ್ದಾರೆ. ಅವ್ರು ಏನೇನ್ ಮಾತಾಡ್ತಾರೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇಲ್ಲಿ ಸದ್ಯಕ್ಕೆ ಅಂದ್ರೆ ಅಂಬೇಡ್ಕರ್ ಅವರನ್ನ ಈ ರೀತಿ ಆ ವಿಲನೈಸ್ ಮಾಡ್ತಕ್ಕಂಥದ್ದು ಇವತ್ತು ಇಡೀ ದಿನ ನಡೆಯುತ್ತೆ ನೋಡಿ. ನೀವು ಒಂದು ಆಂಗಲ್ ನ ನಿಮ್ಗೆ ಮೀಡಿಯಾ ಹೇಳ್ತಾ ಇರುತ್ತೆ. ಆ ಈಗ ಸೆಂಟ್ರಲ್ ಹಾಲ್ ನಲ್ಲಿ ಇವತ್ತು ಸೆಂಟ್ರಲ್ ಹಾಲ್ ನಲ್ಲಿ ಅಂಬೇಡ್ಕರ್ ಅವರ ಜಯಂತಿ ನಡೀತು. ಅಂಬೇಡ್ಕರ್ ಅವರ ಜಯಂತಿ ನಡೆಯೋದಕ್ಕೆ ಅಲ್ಲಿ ಆ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ, ರಾಜ್ಯಸಭೆಯ ನಾಯಕ ರಾಜ್ಯಸಭೆಯ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಎ I C C ಮಾಜಿ ಅಧ್ಯಕ್ಷ ಸೋನಿಯಾ ಗಾಂಧಿ ಸೇರಿದಂತೆ ಎಲ್ಲ ಪ್ರಮುಖ ಗಣ್ಯರು ಈ ಸೆಂಟ್ರಲ್ ಹಾಲ್ ನಲ್ಲಿ ಅಂಬೇಡ್ಕರ್ ಅವರ ಜನ್ಮ ಜಯಂತಿಗೆ ಬಂದಿದ್ರು. ಅಲ್ಲಿ ಅವರ ಫ್ಲೋರಲ್ ಫ್ಲೋರಲ್ ವರ್ಷಿಪ್ ಅಂದ್ರೆ ಅವರಿಗೆ ಪುಷ್ಪಾರ್ಚನೆ ಮಾಡಿ ಅವರನ್ನ ಗೌರವಿಸಲಾಯಿತು. ಸೊ ಈ ಸಂದರ್ಭದಲ್ಲಿ ಕೆಲವು ಕೇಂದ್ರ ಸಚಿವರು ಮಾತ್ರ ಅಲ್ಲಿ, ಆದ್ರೆ ಅಲ್ಲಿ ಇರ್ ಇರದೇ ಇದ್ದದ್ದು ಮೈನ್ ಆಬ್ಸೆಂಟ್ ಯಾರು ಅಂತಂದ್ರೆ, ಆಬ್ಸೆಂಟ್ ಯಾರಾಗಿದ್ರು ಅಂದ್ರೆ ನರೇಂದ್ರ ಮೋದಿ. ಒಬ್ಬ ಪ್ರಧಾನಿ ಒಬ್ಬ ಪ್ರಧಾನಿ ಯಾವ ಯಾವ ಸಂವಿಧಾನವನ್ನ ರಚಿಸಿದ್ರು ಅಂಬೇಡ್ಕರ್, ಯಾವ ಸಂವಿಧಾನ ರಚನೆಗೆ ಕುತ್ಕೊಂಡು ಎಲ್ಲ ಕುತ್ಕೊಂಡು ಕೆಲಸ ಮಾಡಿದ್ರು, ಎಲ್ಲ ಕುತ್ಕೊಂಡು ಕೆಲಸ ಮಾಡಿದ ನಂತರ ಸಂವಿಧಾನದ ಬಗ್ಗೆ ಚರ್ಚೆಯನ್ನ ಮಾಡಿದ್ರು, ಅದು ಸೆಂಟ್ರಲ್ ಹಾಲ್. ಆ ಸೆಂಟ್ರಲ್ ಹಾಲ್ ನಲ್ಲಿ ಅಂಬೇಡ್ಕರ್ ಅವರಂತ ವ್ಯಕ್ತಿಯ ಬಗ್ಗೆ ಬಂದು ಅವ್ರ ಬಗ್ಗೆ ಮಾತನಾಡಿ ಅಥವಾ ಬೇರೆಯವ್ರ ಮಾತುಗಳನ್ನ ಕೇಳಿಸ್ಕೊಳ್ಳುವಂತ ತಾಳ್ಮೆ ಇರ್ಲಿಲ್ಲ ನರೇಂದ್ರ ಮೋದಿ. ಹಾಗಾದ್ರೆ ನರೇಂದ್ರ ಮೋದಿ ಎಲ್ಲಿದ್ರು? ಹರಿಯಾಣದಲ್ಲಿ.
ಹರಿಯಾಣದಲ್ಲಿ ಇಟ್ಕೊಂಡು ಹರಿಯಾಣದಲ್ಲಿ ಇಟ್ಕೊಂಡು ಹರಿಯಾಣದಲ್ಲಿ ಕಾಂಗ್ರೆಸ್ ಮೇಲೆ ದಾಳಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಮತ್ತು ಏನು ಇವತ್ತು ಇಡೀ ದೇಶದಲ್ಲಿ ಅಂಬೇಡ್ಕರ್ ಅವರ ಬಗ್ಗೆ ಎದ್ದಿದೆ ಅಲೆ, ಆ ನೀಲಿ ಅಲೆ, ಈ ನೀಲಿ ಅಲೆಗೆ ಬೆಚ್ಚ ಬಿದ್ದಂತಹ ಮೋದಿ ಅದ ಅಲೆ ಅಲೆಯನ್ನ ಅಡಗಿಸೋದಕ್ಕೆ ಹರಿಯಾಣದಲ್ಲಿ ಅಡ್ಕೊಂಡು ಕೂತಿದ್ರು. ಮತ್ತು ಅಲ್ಲಿ ಮತದಾರರನ್ನ ಅಂದ್ರೆ ಜನಗಳನ್ನ ಸೇರಿಸಿ ಜನರಿಗೆ ಒಂದು ಆ ಸಮಾವೇಶ ರೀತಿಯಲ್ಲಿ ಮಾತಾಡ್ತಾರೆ. ಅಂದ್ರೆ ಯಾವಾಗ್ಲೂ ನರೇಂದ್ರ ಮೋದಿಗೆ ಚುನಾವಣಾ ರ್ಯಾಲಿ ಸಭೆಗಳು ನಡಿಬೇಕು, ಚುನಾವಣಾ ಸಭೆ ಇರಬೇಕು, ಹೆಚ್ಚು ಜನ ಇರಬೇಕು. ಜನ ಇಲ್ದಿರೋ ಕಡೆ ಅವ್ರು ಇರಲ್ಲ, ಜನ ಇಲ್ಲ ಅಂದ್ರೆ ಅವ್ರು ಸತ್ತೋಗ್ಬಿಡ್ತಾರೆ. ಅಭಿಮಾನಿಗಳು ಇರ್ಬೇಕು ಅವ್ರಿಗೆ, ಅಭಿಮಾನಿಗಳಿದ್ರೆ ಅವ್ರು ಅಲ್ಲಿ ಇರ್ತಾರೆ. ಸೊ ಇವತ್ತು ಆ ನರೇಂದ್ರ ಮೋದಿಯವರು ಹರಿಯಾಣದಲ್ಲಿ ಇಟ್ಕೊಂಡು ದಾಳಿಯನ್ನ ಮಾಡಿದ್ರು. ಅದು ಹೋಗೋದಕ್ಕೆ ಮುಂಚೆ ಅವರು ಫ್ಲೋರಲ್ ಮಾಡಿ ಪುಷ್ಪಾರ್ಚನೆ ಮಾಡಿ, ಆದ್ರೆ ಆ ಕಾರ್ಯಕ್ರಮದಲ್ಲಿ ಅದು ವರ್ಷಕ್ಕೆ ಒಂದೇ ನಡೆಯೋದು. ಮತ್ತು ಸರ್ಕಾರ, ಆ ಕೇಂದ್ರ ಸರ್ಕಾರ ಇವತ್ತು ಅಂಬೇಡ್ಕರ್ ಅವರ ಜಯಂತಿಗೆ ರಜೆಯನ್ನು ಕೂಡ ಘೋಷಣೆ ಮಾಡಿದೆ. ಸೊ ಇಷ್ಟೆಲ್ಲ ಮಾಡಿ ಅಲ್ಲಿ ಯಾಕೆ ಇರಲಿಲ್ಲ? ಯಾಕಂದ್ರೆ ಅವ್ರಿಗೆ ಸಹಿಸ್ಕೊಳಕ್ಕಾಗಲ್ಲ. ಯಾವ ಸಂವಿಧಾನವನ್ನ ಸಹಿಸ್ಕೊಳಕ್ಕಾಗಲ್ವೋ, ಯಾವ ಸಂವಿಧಾನ ನಿರ್ಮಾತರ ಅಂಬೇಡ್ಕರ್ ಅವರನ್ನ ಸಹಿಸ್ಕೊಳಕ್ಕಾಗಲ್ವೋ, ಅವರಿಬ್ರು ಆ ಎರಡು ವಸ್ತುಗಳ ಬಗ್ಗೆನೇ ಮಾತನಾಡ್ಬೇಕು, ಅದನ್ನೇ ಕೇಳಿಸ್ಕೋಬೇಕು. ಅವ್ರ ಕಿವಿಗೆ ಕಾದ ಸೀಸ ಸುರಿದಂಗಾಗುತ್ತೆ, ಮಾತುಗಳು ಬಂದ್ರೆ ಅವ್ರಿಗೆ ಬಾಯಿ ಆ ಲಕ್ವ ಮಾಡ್ದಂಗ ಆಗುತ್ತೆ ಅವ್ರಿಗೆ. ಸೊ ಇದು ಅಲ್ಲಿ ಅಲ್ಲಿ ಇರ್ತಕ್ಕಂಥ ವಿಷಯ. ಸೊ ಇಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿ ಹೋಗಿದ್ರು. ಹಾಗಾದ್ರೆ ಅಮಿತ್ ಶಾ ಎಲ್ಲಿದ್ರು? ಅಮಿತ್ ಶಾ ಎಲ್ಲ ಮಧ್ಯಪ್ರದೇಶದಲ್ಲಿ ಇದ್ದ ಹಂಗ ಕಾಣುತ್ತೆ. ಆದ್ರೆ ಅಲ್ಲೂ ಕೂಡ ಅವರು ಕೂಡ ಎಲ್ಲುವೆ ಎಲ್ಲೂನು ಎಲ್ಲೂನು ಅಂಬೇಡ್ಕರ್ ಜಯಂತಿಲಿ ಬಹಳ ಪಾಲ್ಗೊಳ್ಳಲ್ಲ, ಅಂಬೇಡ್ಕರ್ ಬಗ್ಗೆ ಭಾಷಣ ಮಾಡಲ್ಲ. ರಾಜ್ಯಸಭೆಯಲ್ಲಿ ನಿಂತ್ಕೊಂಡು ಅಂಬೇಡ್ಕರ್ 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 ಹೆಸರನ್ನ ಹೇಳ್ಬೇಡಿ, ದೇವರನ್ನ ಹೆಸರು ತಗೊಳ್ಳಿ, ನಿಮ್ಗೆ ಏಳು ಜನ್ಮಕ್ಕಾಗಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳಿದ ಅಮಿತ್ ಶಾ ಅಂಬೇಡ್ಕರ್ಗೆ ಕ್ಷಮಾಪಣೆ ಕೇಳಕ್ಕೂ ಅವ್ರ ಫೋಟೋ ಕೈ ಮುಗಿಲಿಲ್ಲ, ಕ್ಷಮಾಪಣೆ ಕೇಳಕ್ಕೋಸ್ಕರನೂ ಅವರು ಅವರ ಫೋಟೋಗೆ ಹೂ ಹಾಕ್ಲಿಲ್ಲ. ಅದೇ ವಿಷಯ, ಏ ನೀನ್ ಯಾಕೆ ಹಿಂಗ್ ಹಿಂದೆ ನಮ್ಮ ಅಂದೆ ನಮ್ಮ ಅಂಬೇಡ್ಕರ್ಗೆ, ನಮ್ಮ ಅಂಬೇಡ್ಕರ್ ನೀನು ಅವಮಾನ ಮಾಡ್ದೆ ಅಂತ ಹೇಳಿ ಈ ದೇಶದ ಒಬ್ಬ ಒಬ್ಬನೇ ಒಬ್ಬ ದಲಿತ ಒಬ್ಬನೇ ಒಬ್ಬ ದಲಿತ ಅಮಿತ್ ಶಾ ಅವರ ಕೊರಳು ಪಟ್ಟಿಯನ್ನ ಹಿಡಿದು ಕೊರಳು ಪಟ್ಟಿಯನ್ನ ಹಿಡಿದು ನಾನು ಅಧಿಕಾರಯುತವಾಗಿ ಹೇಳ್ತಾ ಇದ್ದೀನಿ, ಕೊರಳು ಪಟ್ಟಿಯನ್ನ ಹಿಡಿದು ನೀನ್ ನಮ್ಮ ನಿರ್ಮಾತೃ, ನಮ್ಮ ರಾಷ್ಟ್ರದ ನಿರ್ಮಾತೃ, ನಮ್ಮ ಸಂವಿಧಾನದ ನಿರ್ ನಿರ್ಮಾಪಕ, ಏನು ಕೆಳ ತುಳಿತ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ತುಳಿತಕ್ಕೊಳಗಾದವರ ಎಲ್ಲರ ಪ್ರತಿನಿಧಿ ಅಂಬೇಡ್ಕರ್ಗೆ ನೀನು ಅವಮಾನ ಮಾಡ್ತಾರೆ ಯಾಕೆ, ನೀನ್ ಕ್ಷಮಾಪಣೆ ಕೇಳು ಅಂತೇಳಿ ಯಾಕೆ ಯಾರು ಕೇಳಲಿಲ್ಲ? ಒಬ್ಬನೇ ಒಬ್ಬ ದಲಿತ. ಈ ದೇಶದ ಒಬ್ಬೊಬ್ಬ ದಲಿತ ಇಲ್ವಾ? ಈ ದೇಶದ ಒಬ್ಬ ಅಲ್ಪಸಂಖ್ಯಾತ ಇಲ್ವಾ? ಈ ದೇಶದ ಒಬ್ಬ ಹಿಂದುಳಿದವ್ರು ಇಲ್ವಾ? ಯಾಕೆ ಅವ್ರು ಕೇಳಲಿಲ್ಲ? ನನ್ಗ ನನಗೂ ಅದೇ ಆಶ್ಚರ್ಯ. ನಾವು ಸಾಕಷ್ಟು ಜನರನ್ನು ಮಾತನಾಡಿಸಿದೀವಿ ಮತ್ತು ಎಲ್ಲ ಕಡೆ ಕೇಳ್ತೀವಿ, ಎಲ್ಲರೂ ಸುಮ್ಮನೆ ಇದ್ದಾರೆ. ಅವ್ರು ಹೇಳ್ಬಾರ್ದಾಗಿತ್ತು. ಕಾಂಗ್ರೆಸ್ ಬಿಜೆಪಿಯವ್ರನ್ನ ಕೇಳಿದೀವಿ, ರವಿಕುಮಾರ್ ಅನ್ನು ಕೇಳಿದೀವಿ. ರವಿಕುಮಾರ್ ವಕ್ತಾರರಾಗಿದ್ರು ಮತ್ತೆ ಈಗ ಎಂ ಎಲ್ ಸಿ ಕೂಡ ಆಗಿದ್ರು. ಅವರು ಇಲ್ಲ, ಅವರು ಅವರು ಹಾಗೆ ಹೇಳಿಲ್ಲ ಅಂತ ಹೇಳಿ ಕೆಲವರು ಸಮರ್ಥನೆ ಮಾಡ್ಕೋತಾರೆ. ಇನ್ ಕೆಲವರು ಆ ರೀತಿ ಅವ್ರು ಅದು ಮುಂದೆ ಏನೋ ಹೇಳಿದಾರೆ, ಹಿಂದೆ ಏನೋ ಹೇಳಿದ್ದಾರೆ ಅಂತ ಕೇಳಿದ್ರು. ಸಿ ಟಿ ರವಿ ಅನ್ನೋರು ಎಲ್ಲ ಅದನ್ನ ಅಲ್ಲೇ ಸದನದಲ್ಲೇ ಪ್ರತಿಭಟಿಸ್ಬೇಕಾಗಿತ್ತು ಅಂತ ಹೇಳ್ತಾರೆ. ಆದ್ರೆ ಪ್ರತಿಭಟಿಸಿದ್ರು, ತಕ್ಷಣವೇ ಮಲ್ಲಿಕಾರ್ಜುನ್ ಖರ್ಗೆ ಪ್ರತಿಭಟಿಸಿದ್ರು. ಅವರು ಹೇಳ್ತಾರೆ, ಅದು ನಮ್ಮ ನಮ್ಮ ವಿಡಿಯೋದಲ್ಲಿ ನೋಡ್ಬೋದು, ಸುನೋ ಸುನೋ ನಾ ಮುಂದಕ್ಕೆ ಮಾತಾಡ್ತೀನಿ ಅಂತ ಹೇಳ್ತಾರೆ. ಅಂದ್ರೆ ಅವರು ತಪ್ಪು ಮಾಡಿದ್ರು, ಅದು ತಪ್ಪಲ್ಲ, ಅದು ಅದು ನಾನ್ ನಾನೇ ತಪ್ಪು ಹೇಳ್ತಾ ಇದ್ದೀನಿ, ಅವ್ರು ತಪ್ಪಲ್ಲ, ಅದು ಅವರ ನಿಜವಾದ ಮೈಂಡ್ ಸೆಟ್, ಅಂಬೇಡ್ಕರ್ ಬಗ್ಗೆ ಇರ್ತಕ್ಕಂಥ ಮೈಂಡ್ ಸೆಟ್. ಇವತ್ತು ಇಡೀ ದೇಶದಲ್ಲಿ ನಾವು ನೋಡಿದ್ರೆ, ನಾವು ಇವತ್ತು ಆ ದೆಹಲಿ, ಬೆಂಗಳೂರು ಎಲ್ಲಾ ಕಡೆ ನೋಡಿದ್ರೆ, ನಾವು ಮುಖ್ಯವಾಗಿ ನಾವು ಗಮನಿಸಿದ್ವಿ ಅಂದ್ರೆ ಅಂಬೇಡ್ಕರ್ ಅವರ ಜಯಂತಿಯ ಹಿನ್ನೆಲೆಯಲ್ಲಿ ಇಡೀ ವಿಶ್ವ, ಇಡೀ ದೇಶ, ನ್ಯೂಯಾರ್ಕ್ ಅಲ್ಲೂ ಕೂಡ ಇವತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಯಿತು. ಈ ಬಿಜೆಪಿಯ ವಿರುದ್ಧ, ಕೇಸರಿ ಅಲೆ ವಿರುದ್ಧ ಇವತ್ತು ನೀಲಿ ಅಲೆ ತೇಲ್ ತೇಲಿಸ್ತಾ ಇತ್ತು, ಕಾಣಿಸ್ತಾ ಇತ್ತು. ಯುವ ಜನತೆ ಅತಿ ಹೆಚ್ಚು ಪುಸ್ತಕಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುಸ್ತಕಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ಅತಿ ಹೆಚ್ಚು ಜನ ಇವತ್ತು ಓದ್ತಾ ಇರೋ ವ್ಯಕ್ತಿ ಯಾರು ಅಂತಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅವ್ರನ್ನ ಓದುವ, ಅವ್ರನ್ನ ಅರ್ಥ ಮಾಡ್ಕೊಳ್ತಕ್ಕಂತ, ಅವರು ಹೇಳಿದ ತತ್ವ ಸಿದ್ಧಾಂತಗಳನ್ನ ಅರಿಯೋ ಪ್ರಯತ್ನವನ್ನ ಇವತ್ತು ಯುವ ಜನತೆ ಮಾಡ್ತಾ ಇದ್ದಾರೆ. ಬಹುತೇಕ ಇನ್ ಮುಂದೆ ಬಿಜೆಪಿಗೆ ಆ ಈ ಧರ್ಮದ ವಿಷಯದ ಮೇಲೆ ಪೋಲರೈಸ್ ಮಾಡ್ತಕ್ಕಂಥದ್ದು ಸಾಧ್ಯವೇ ಇಲ್ಲ. ಇಲ್ಲಿ ಎಲ್ಲ ವರ್ಗದ ಅಲಿತ, ಬರೀ ದಲಿತರಲ್ಲ, ಎಲ್ಲ ವರ್ಗದ ಜನರು ಕೂಡ ಇವತ್ತು ಆ ಅಂಬೇಡ್ಕರ್ ಅವರನ್ನ ಓದ್ತಾ ಇದ್ದಾರೆ. ಸೊ ಅವರೆಲ್ಲರ ಇವರೆಲ್ಲ ಓದಿದ್ಮೇಲೆ, ಅಂಬೇಡ್ಕರ್ ಅವ್ರನ್ನ ಓದಿದ್ಮೇಲೆ ಯುವಕರಿಗೆ ಏನ್ ಅನ್ಸುತ್ತೆ ಅಂದ್ರೆ, ನಮಗೆಲ್ಲ ಅನ್ಸಿದ್ದು ನಮಗೆಲ್ಲ ಅನ್ಸಿದ್ದು ಅವ್ರಿಗೆ ಅನ್ಸೇ ಅನ್ಸುತ್ತೆ. ಏನು ಅಂತಂದ್ರೆ, ಯಾಕೆ ಈ ಬಿಜೆಪಿ ಜಾತಿ ಗಣತಿ ಮಾಡಲ್ಲ, ಯಾಕೆ ಈ ಬಿಜೆಪಿ ಜನಗಣತಿ ಮಾಡಲ್ಲ, ಯಾಕೆ ಈ ಬಿಜೆಪಿ ಅಭಿವೃದ್ಧಿ ಬಗ್ಗೆ ಮಾತನಾಡಲ್ಲ, ಯಾವಾಗಲೂ ಮುಸ್ಲಿಮರ ಕಡೆಗೆ ತನ್ನ ಗಮನವನ್ನ ಯಾವಾಗಲೂ ಕೇಂದ್ರೀಕರಿಸಿರುತ್ತೆ ಮತ್ತು ಇಂಥದ್ದೇ ವಿಷಯಗಳು ಮಾತನಾಡ್ಬೇಕು ಅಂತ ಹೇಳಿ ನರೇಂದ್ರ ಮೋದಿಯೂ ಸೇರಿದಂತೆ ಎಲ್ಲರೂ ಜನರನ್ನ ಒಂದು ಟ್ರ್ಯಾಪ್ ಮಾಡ್ತಾ ಇರ್ತಾರೆ. ಟ್ರ್ಯಾಪ್, ಒಂದು ಬಲೆಯನ್ನ ಬೀಸ್ತಾ ಇರ್ತಾರೆ. ಆ ಬಲೆಗೆ ಬಿದ್ದು ಜನ ಅದನ್ನ ಮಾತನಾಡ್ಬೇಕು, ಅದನ್ನೇ ಚರ್ಚೆ ಮಾಡ್ಬೇಕು, ಅದನ್ನೇ ಕೇಳಿಸ್ಕೊಳ್ಬೇಕು ಅನ್ನೋ ಪ್ರಯತ್ನ ಕೂಡ ಮಾಡ್ತಾ ಇರ್ತಾರೆ. ರಾಹುಲ್ ಗಾಂಧಿ ಇವತ್ತು ಅದಕ್ಕೆ ಒಂದು ನ್ಯೂಸ್ ಲೆಟರ್ ನ ಬಿಡುಗಡೆ ಮಾಡಿ ಹೇಳಿದರೆ, ನರೇಂದ್ರ ಮೋದಿ ಅವರೇ, ನಿಮ್ಮ ಏನೋ ಅಟೆನ್ಷನ್ ಡೈವರ್ಟ್ ಮಾಡೋ ಟೆಕ್ನಿಕ್ ಬಿಟ್ಬಿಡಿ. ನೀವು ಎಷ್ಟೇ ಬಾರಿ ಮುಸ್ಲಿಮ್ಸ್ ಬಗ್ಗೆ ಹೇಳಿದ್ರೆ ನಾವ್ಯಾರು ನಾವು ಟ್ರಿಗರ್ ಆಗಲ್ಲ. ನಮ್ಮ ಮುಸ್ಲಿಂ ವಿಷಯ ನಿಮ್ಗೆ ಬೇಡ, ಮುಸ್ಲಿಂ ಅವರು ಅವ್ರ ಪಾಡಿಗೆ ಇದ್ದಾರೆ. ನೀವು ಈ ದೇಶದಲ್ಲಿ ಜಾತಿ ಗಣತಿ ಮಾಡ್ತಿರೋ ಇಲ್ವಾ? ಐವತ್ತೆರಡು ಪರ್ಸೆಂಟ್ ರಿಸರ್ವೇಶನ್ಗೆ ಏನು ಸೀಲ್ ಇದೆ, ಆ ಸೀಲ್ನ ಜಾಸ್ತಿ ಮಾಡಿ ಅದನ್ನ ತೆಗೆದು ಹೆಚ್ಚಳ ಮಾಡ್ತೀರಾ ಇಲ್ವಾ? First priority number two. Priority number three, ಈ ನಮ್ಮ ದೇಶದ ಯುವ ಜನತೆಗೆ ಉದ್ಯೋಗ ಕೊಡ್ತೀರಾ ಇಲ್ವಾ? ಪ್ರಯಾರಿಟಿ ನಂಬರ್ ಫೈವ್, ಈ ದೇಶದ ಯುವ ಜನತೆಗೆ ನೀವು ಫ್ರೀ ಎಜುಕೇಶನ್ ಫ್ರೀ ಎಜುಕೇಶನ್ ಕೊಡ್ತೀರಾ ಇಲ್ವಾ? ಹೀಗೆ ಐದು ಪ್ರಶ್ನೆಗಳನ್ನ ರಾಹುಲ್ ಗಾಂಧಿ ಕೇಳಿದ್ದಾರೆ. ನೀವು ಅಟೆನ್ಷನ್ ಡೈವರ್ಟ್ ಮಾಡಕ್ಕಾಗಲ್ಲ, ಮುಸ್ಲಿಮ್ಸ್ ಬಗ್ಗೆ ಹೇಳೋದು ನಮ್ ಜನ ನಂಬಲ್ಲ, ನೀವೇನೇ ಹೇಳಿದ್ರು ಅವ್ರು ಕೇಳ್ಕೊತಾರೆ, ನೀವು ನಿಮ್ ಪಾಡು ನೀವು ಹೇಳ್ತಾ ಹೋಗಿ, ಆದ್ರೆ ಈ ಐದು ಪ್ರಶ್ನೆಗಳಿಗೆ ಉತ್ತರ ಕೊಡಿ ಅಂತ ಒಂದು ಸವಾಲನ್ನ ಹಾಕಿದ್ದಾರೆ. ಸೊ ಅದಕ್ಕೆ ಮೋದಿಯವರಿಂದ ಏನು ಉತ್ತರ ಕೂಡ ಬರೋದಿಲ್ಲ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.